ಮೂರು ಜನರು ಆನೆ ದಾಳಿಯಿಂದಾಗಿ ಮೃತಪಟ್ಟಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಮನುಷ್ಯನ ಜೀವಕ್ಕೆ ಬೆಲೆಯೇ ಇಲ್ವಾ ಹಾಗಾದ್ರೆ?
ಜನರ ಬದುಕಿನಲ್ಲಿ ರಾಜಕೀಯ ಒಂದು ಕೆಟ್ಟ ಸಂಸ್ಕೃತಿಯನ್ನು ತರ್ತಾ ಇದೆ. ಸ್ಥಳೀಯ ಚುನಾವಣೆಗಳು ಅಥವಾ ಸಹಕಾರ ಕ್ಷೇತ್ರದ ಚುನಾವಣೆಗಳು ಜನಗಳನ್ನ ಸ್ವಲ್ಪ ಬೇರೆ ಬೇರೆ ಮಾನಸಿಕವಾಗಿ ಅಂತರದಲ್ಲಿರುವಂಗ ಆಗ್ಬಿಟ್ಟಿದೆ. ಅದನ್ನ ಅಧಿಕಾರಿಗಳು ದುರುಪಯೋಗ ಪಡಿಸುತ್ತಾ ಇದ್ದಾರೆ.
ಈ ಆನೆಯ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಏನ್ ಕ್ರಮವನ್ನು ತೆಗೆದುಕೊಳ್ಬೇಕು?
ಜನಗಳ ಬದುಕಿಗೆ ನಿಜವಾದ ಬೆಲೆ ಕೊಡ್ತಾ ಇಲ್ಲ. ಉಡಾಫೆ ತರ ಸರ್ಕಾರದ ದುಡ್ಡಿದೆ, ಬಂದು ಒಂದು ಹತ್ತು ಹದಿನೈದು ಲಕ್ಷ ಬಿಸಾಕಿ ಹೋಗ್ತಾರೆ ಅಂದ್ರೆ ಆ ಮನುಷ್ಯನಿಗೆ, ಆ ಕುಟುಂಬದವರಿಗೆ ಯಾವ ರೀತಿಯ ನಾವು ಹಳ್ಳಿಯಲ್ಲಿ ಬದುಕು
ಕೃಷಿಯನ್ನು ನಂಬಿಕೊಂಡು ಜೀವನವನ್ನ ಮಾಡ್ತಿರುವಂತ ರೈತರುಗಳೇ ಹೆಚ್ಚಿರುವಂತದ್ದು. ಆ ರೈತರು ಈಗ ಯಾವ ಒಂದು ಆತಂಕ, ಎಷ್ಟು ಒಂದು ಆತಂಕದಲ್ಲಿದ್ದಾರೆ?
ಸಂಘದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ನಾವು ಬಂಡವಾಳ ಹಾಕೋದು, ಹಾಕಿದ ಬಂಡವಾಳನ ತೆಗೆಯೋದು ಹೆಂಗೆ, ನಮ್ಮ ಕೃಷಿಯನ್ನ ಆನೆ ಎಲ್ಲ ಅಡಿಕೆ ಸಸಿ ತೋಟಕ್ಕೆ ಬಂದಾಗ ಎಷ್ಟು ಹಾಳಾಗುತ್ತೆ ಅನ್ನೋದು ನಮಗೆ ಬಂದ ಮೇಲೆ ಗೊತ್ತಾಗುತ್ತೆ.
ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಪ್ರಮುಖವಾಗಿ ಇನ್ನು ಮಲೆನಾಡಿನ ಭಾಗದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಎನ್ಆರ್ಪುರ ತಾಲೂಕಿನಲ್ಲಿ ಆನೆ ದಾಳಿಯಿಂದಾಗಿ ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಇಲ್ಲಿನ ರೈತರು, ಕೃಷಿಕರು, ಸಾರ್ವಜನಿಕರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಒಂದು ಸಮಸ್ಯೆಯ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಏನು ಜೆ ಡಿ ಎಸ್ ನ ಶೃಂಗೇರಿ ಕ್ಷೇತ್ರದ ಕ್ಷೇತ್ರ ಮಟ್ಟದ ಅಲ್ಪಸಂಖ್ಯಾತ ಘಟಕದ ಕಾರ್ಯಾಧ್ಯಕ್ಷರು, ಹಾಗೆ ನರಸಿಂಹರಾಜಪುರ ಭಾಗದವರು, ಹಾಗೆ ರೈತರು, ಕೃಷಿಕರು ಆಗಿರುವಂತಹ ಶ್ರೀಯುತ ಸೇವೇರವರು ನಮ್ಮ ಜೊತೆ ಇದ್ದಾರೆ. ಸೇವೇರವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಆ ಸೇವೇರವರೇ, ಪ್ರಮುಖವಾಗಿ ಈಗ ನರಸಿಂಹರಾಜಪುರ ತಾಲೂಕಿನಲ್ಲಿ ಒಂದು ರೀತಿಯಲ್ಲಿ ಸಾರ್ವಜನಿಕರು ಆತಂಕದಲ್ಲಿರುವಂತದ್ದು ಅದು ಆನೆಯ ಉಪಟಳದಿಂದಾಗಿ. ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಆನೆ ದಾಳಿಗಳು ನಡೀತಾ ಇರುವಂತದ್ದು. ಈ ಒಂದು ಆನೆ ದಾಳಿ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇದು ಭಾರಿ ದುರಂತ ಸರ್. ನರಸಿಂಹರಾಜಪುರದಲ್ಲಿ ನೀವು ಏನ್ ತಿಳ್ಕೊಂಡಿದ್ದೀರಾ, ಇದಕ್ಕಿಂತ ಜಾಸ್ತಿ ಆತಂಕದಲ್ಲಿ ರೈತರಿದ್ದಾರೆ. ಒಳಗೊಳಗೆ ಭಾರಿ ನೋವಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಮೂಲತಃ ಕೃಷಿಕರು ನರಸಿಂಹರಾಜಪುರ ಸುತ್ತ ಹಿನ್ನೀರಿನ ಭದ್ರಾ ಡ್ಯಾಮ್ ಹಿನ್ನೀರಿದೆ. ಇದರಲ್ಲಿ ಬದುಕನ್ನು ಕಟ್ಕೊಂಡಿರೋ ಜನ ರಾತ್ರಿ ತೋಟಕ್ಕೆ ಹೋಗಕ್ ಆಗಲ್ಲ. ನಿಮ್ಗೆ ಗೊತ್ತಿರೋ ಹಂಗೆ ಎನ್ ಆರ್ ಪುರದಲ್ಲಿ ಈಗಾಗಲೇ ಮೂರು ಸಾವು ನಡೆದಿದೆ. ಅವು ಮೂರು ಕೂಡ ದುರಂತ ಸಾವುಗಳು. ಇದು ನಮ್ಮ ಈ ಭಾಗದ ಜನರ ಬದುಕಿನ ಮೇಲೆ ಭಾರೀ ಪರಿಣಾಮ ಬೀರಿದೆ. ಇದಕ್ಕೆ ಏನು ಪರಿಹಾರ, ಯಾವ ತರ ಇದು ನ್ಯಾಯ ಒದಗಿಸ್ಬೇಕು ಅಂತ ಜನಗಳಿಗೂ ಗೊತ್ತಿಲ್ಲ. ಸರಿಯಾದ ರೀತಿಯಲ್ಲಿ ಇಲಾಖೆಯವರು ಜನಗಳಿಗೆ ಸ್ಪಂದಿಸ್ತಾ ಇಲ್ಲ, ಸರ್ಕಾರದವರು ಸ್ಪಂದಿಸ್ತಾ ಇಲ್ಲ. ಈಗ ಒಟ್ಟಿನಲ್ಲಿ ಒಂಥರ ತ್ರಿಶಂಕು ಸ್ಥಿತಿಯಲ್ಲಿ, ಒಂಥರ ಆತಂಕದಲ್ಲಿ ರೈತರಿದ್ದಾರೆ.
ಸೇವೇರವರು, ಪ್ರಮುಖವಾಗಿ ಈಗ ಎನ್ಆರ್ಪುರ ತಾಲೂಕಿನಲ್ಲಿ ಕಳೆದ ಎರಡೂವರೆ ಮೂರು ತಿಂಗಳ ಅಂತರದಲ್ಲಿ ಮೂರು ಜನರಿಗೆ ಆನೆ ದಾಳಿಗೆ ಒಳಗಾಗಿ ಮೃತಪಟ್ಟಿರುವಂತದ್ದು. ಸೀತೂರಿನಲ್ಲಿ ಮೊದಲ ಬಲಿಯಾಗತ್ತೆ, ನಂತರ ಮುತ್ತಿನಕೊಪ್ಪ ಸಮೀಪದಲ್ಲಿ ಒಂದಾಗತ್ತೆ. ಈಗ ಮೊನ್ನೆ ಕಳೆದ ಕೆಲ ದಿನಗಳಿಂದಷ್ಟೇ ಕತ್ಲೆಖಾನ್ ಎಸ್ಟೇಟ್ ಸಮೀಪದಲ್ಲಿ ಒಂದೀಗ ಮೃತಪಟ್ಟಿರುವಂತದ್ದು. ಮೂರು ಜನರು ಆನೆ ದಾಳಿಯಿಂದಾಗಿ ಮೃತಪಟ್ಟಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಮನುಷ್ಯನ ಜೀವಕ್ಕೆ ಬೆಲೆಯೇ ಇಲ್ವಾ ಹಾಗಾದ್ರೆ?
ನಿಜಕ್ಕೂ ಮನುಷ್ಯನಿಗೆ ಜೀವಕ್ಕೆ ಬೆಲೆ ಇಲ್ಲ ಮಾತ್ರ ಅಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡೋದು ಹೇಗೆ ಅಂತಾನೂ ಜನಗಳಿಗೆ ಗೊತ್ತಿಲ್ಲ. ಅಭಿಷೇಕ್ ಅವರೇ, ನಿಮ್ಗೆ ಗೊತ್ತಿರ್ಲಿ, ಜನಗಳ ಬದುಕಿನಲ್ಲಿ ರಾಜಕೀಯ ಒಂದು ಕೆಟ್ಟ ಸಂಸ್ಕೃತಿಯನ್ನು ತರ್ತಾ ಇದೆ. ಸ್ಥಳೀಯ ಚುನಾವಣೆಗಳು ಅಥವಾ ಸಹಕಾರ ಕ್ಷೇತ್ರದ ಚುನಾವಣೆಗಳು ಜನಗಳನ್ನ ಸ್ವಲ್ಪ ಬೇರೆ ಬೇರೆ ಮಾನಸಿಕವಾಗಿ ಅಂತರದಲ್ಲಿರುವಂಗ ಆಗ್ಬಿಟ್ಟಿದೆ. ಅದನ್ನ ಅಧಿಕಾರಿಗಳು ದುರುಪಯೋಗ ಪಡ್ಕೊತಾ ಇದ್ದಾರೆ. ನೀವು ಏನೇ ಸಮಸ್ಯೆ ಹೇಳಕ್ ಹೋದ್ರು ಅದಕ್ಕೆ ರಾಜಕೀಯ ಬಣ್ಣ ಹಚ್ಚಿ ಆ ಇನ್ನೊಂದು ತಿರುವು ಪಡೆದು ಹೇಗೋ ಅವ್ರ ಮೇಲೆ ಹೇಳಿ ಜಾರ್ಕೊಂಡು ಅಧಿಕಾರಿಗಳು ಬಚಾವಾಗ್ತಿದ್ದಾರೆ. ಅಧಿಕಾರಿಗಳು ಸಮಸ್ಯೆಗಳ ವಿರುದ್ಧ ಸಮಸ್ಯೆಗಳನ್ನ ಪರಿಹಾರಕ್ಕೆ ಅವರು ಸೂಕ್ತ ಕ್ರಮನೇ ತಗೊಳ್ತಾ ಇಲ್ಲ. ಒಂಥರ ಕೇಳಿದ್ರೆ ಬೇಜವಾಬ್ದಾರಿ ಮಾತಾಡ್ತಿದ್ದಾರೆ. ಹಾಗಾದ್ರೆ ಇದಕ್ಕೆ ಯಾರ ಕಾರಣ, ನಮ್ ಜೀವಕ್ಕೆ ಯಾರು ಯಾರು ರಕ್ಷಣೆ ಕೊಡ್ತಾರೆ ಅನ್ನೋ ಪ್ರಶ್ನೆಗೆ ಇನ್ನು ಮೊನ್ನೆ ನಾವು ರೈತ ಸಂಘದ ಮೀಟಿಂಗ್ ಅಲ್ಲೂ ಚರ್ಚೆ ಬಂತು. ಚರ್ಚೆ ಬಂದಾಗ ಇನ್ನೇನು ಚುನಾವಣೆ ಏಪ್ರಿಲ್ ಅಲ್ಲಿ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು ಚುನಾವಣೆ ಇದ್ದಾಗ ಒಂದು ಸಂಘಟನೆ ಮಾಡ್ಲಿಕ್ಕೂ ನಮಗಾಗ್ತಾ ಇಲ್ಲ.
ಅಂದ್ರೆ ಈ ಆನೆ ದಾಳಿಯ ವಿರುದ್ಧ ಹೋರಾಟ ಮಾಡಲು ಒಂದು ಅಥವಾ ಆ ಏನು ಸರ್ಕಾರಕ್ಕೆ ಗಮನ ತರೋ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ನೋಡ್ರಿ ಈ ಭಾಗದ ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ಸೋತಿದ್ದಾರೆ ಅಂತ ಅನ್ಸಲ್ವಾ ನಿಮ್ಗೆ?
ನೂರಕ್ಕೆ ನೂರು ಸೋತಿದ್ದಾರೆ ಅವರು. ಸಮಸ್ಯೆಗೆ ಏನಾದ್ರೂ ಯಾರ ತೀರ್ಕೊಂಡ್ ಕೂಡ್ಲೆ ಅವ್ರ ಕುಟುಂಬಕ್ಕೆ ಏನಾದ್ರು ಬಂದ್ಬಿಟ್ಟು ಸರ್ಕಾರದಿಂದ ಒಂದು ಪರಿಹಾರ ಕೊಟ್ಕೊಂಡು ಬಣ್ಣ ಹಚ್ಚೋ ಮಾತೊಂದ ಹೇಳ್ಕೊಟ್ಟು ಹೋಗ್ತಾರೆ ಹೊರತು, ತಾತ್ಕಾಲಿಕ ಬೀಸೋ ಬೀಸೋ ದೊಣ್ಣೆ ತಪ್ಸಕ್ಕೆ ಏನಿದೆ ನೋಡ್ತಾರೆ ಹೊರತು ಇದಕ್ಕೆ ಶಾಶ್ವತ ಒಂದು ಪರಿಹಾರ ಹೇಗೆ, ಇದ್ರ ಬಗ್ಗೆ ಒಂದು ಕಾಳಜಿಯ ಒಂದು ಸನ್ನಿವೇಶ ಕೂಡ ಕಾಣ್ತಾ ಇಲ್ಲ.
ಈಗ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ವಾ ಅನ್ನೋ ಪ್ರಶ್ನೆ ಎನ್ ಆರ್ ಪುರ ತಾಲೂಕಿನಲ್ಲಿ ದಟ್ಟವಾಗಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಆ ಏನು ಆನೆ ದಾಳಿಯಿಂದ ಒಳಗಾದವರಿಗೆ ಹದಿನೈದು ಲಕ್ಷ ಪರಿಹಾರವನ್ನ ಕೊಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಅಂದ್ರೆ ಆ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ವಾಗಾದ್ರೆ ಹದಿನೈದು ಲಕ್ಷ ಮಾತ್ರ ಆಗಾದ್ರೆ ಮನುಷ್ಯನ ಜೀವಕ್ಕೆ ಹಾಗಾದ್ರೆ
ನಿಜಕ್ಕೂ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ಲ, ಮನುಷ್ಯನ ರಕ್ಷಣೆ ಕೊಡುವಂತ ಕಾನೂನುಗಳು ಇಲ್ಲ. ಮನುಷ್ಯನಿಗಿಂತ ಜಾಸ್ತಿ ಪ್ರಾಣಿಗಳ ಕಡೆ ಕಾನೂನು ಸಪೋರ್ಟ್ ಹೇಳ್ತಾ ಇದೆ. ಹಿಂದೆ ಎಲ್ಲ ರಾಜರ ಕಾಲದಲ್ಲೆಲ್ಲ ತೀರಾ ಪ್ರಾಣಿಗಳ ಇದಾದ್ರೆ ರಾಜರೇ ನಿಂತು ಪ್ರಾಣಿಗಳನ್ನ ಆ ಪ್ರಾಣಿಗಳಿಂದ ಪ್ರಜೆಗಳಿಗೆ ರಕ್ಷಣೆ ಕೊಟ್ಟ ಉದಾಹರಣೆಗಳಿದೆ. ಆದ್ರೆ ಈಗ ಇಲ್ಲ. ಈಗ ಏನಿದ್ರು ಏನೇ ನಮ್ ತೋಟಕ್ಕೆ ಪ್ರಾಣಿಗಳು ಬಂದ್ರೆ ನಮ್ ಮೇಲೆ ಕೇಸು, ನಮ್ದೇ ತಪ್ಪು. ಪ್ರಾಣಿಗಳಿನ್ನೇನಾದ್ರು ತೊಂದರೆ ಕೊಟ್ರೆ ಅದು ನಮ್ದೇ ತಪ್ಪು. ಈ ತರ ಜನಗಳು ಇದರಲ್ಲಿ ಯಾರ ವಿರುದ್ಧ ಸಂಘಟನೆ ಮಾಡಕ್ಕೂ ನಮ್ಗೆ ಆಗ್ತಾ ಇಲ್ಲ. ಬಹಳ ನೋವಿಂದ ಹೇಳ್ತಾ ಇದೀವಿ ಇದ್ರ ಬಗ್ಗೆ.
ಈಗಿನ ಒಂದು ಕಾನೂನು ವ್ಯವಸ್ಥೆಗಳಾಗಿರ್ಬೋದು, ಈಗಿನ ಒಂದು ಕೆಟ್ಟ ರಾಜಕಾರಣದಿಂದಾಗಿ ಆ ಈ ರೀತಿಯಾದ ಸಮಸ್ಯೆಗಳಾದಾಗ ಹೋರಾಟ ಮಾಡಲು ಕೂಡ ತೊಂದರೆ ಆಗ್ತಾ ಇರುವಂತದ್ದು, ಇದು ಎಷ್ಟು ಪರಿಣಾಮ ಬೀರಿದೆ?
ಖಂಡಿತ ಜನಗಳ ಬದುಕಲ್ಲಿ ನಾವು ಒಂದು ಸಂಘಟನೆ ಮಾಡೋಣ ಸೇರಿದ್ರೆ ಅಲ್ಲಲ್ಲೇ ಆಯಾ ಪಕ್ಷದವರು, ಈಗ ಆಡಳಿತದಲ್ಲಿರೋರು, ಇದು ಎಲ್ಲಿ ನಮ್ ಮೇಲೆ ತಿರುಗುತ್ತೋ, ಜನ ನಮ್ಮ ಮೇಲೆ ಇದು ಭಾವನೆ ಬರುತ್ತೋ ಅಂತ ಹೇಳಿ ಅವ್ರು ಬ್ರೇಕ್ ಆಗ್ತಿದ್ದಾರೆ.
ಆಡಳಿತದಲ್ಲಿರೋರು ಬೇಡ, ಹಂಗ್ ಸರಿಯಾಗುತ್ತೆ ಹಿಂಗ್ ಸರಿಯಾಗುತ್ತೆ, ನಾವು ಒಂದ್ ಸ್ವಲ್ಪ ಜನ ಸೇರ್ಸಕ್ಕೂ ಕೂಡ ಆಗ್ತಾ ಇಲ್ಲ. ಅದೊಂದು ವಿಚಿತ್ರ ಸನ್ನಿವೇಶ. ಜನಗಳಿಗೊಂದು ಕಷ್ಟ ಆದಾಗ ಪಕ್ಷಾತೀತವಾಗಿ ಹೌದಪ್ಪ ಅಂತ ಸ್ಪಂದಿಸೋ ಒಂದು ವಾತಾವರಣ ಕೂಡ ಕಾಣ್ತಾ ಇಲ್ಲ. ಬಹಳ ನೋವಿಂದ ಹೇಳ್ತಾ ಇದೀವಿ ಈ ವಿಷಯ.
ಸೇವರವರೇ, ಈಗ ನರಸಿಂಹರಾಜಪುರ ತಾಲೂಕಿನಲ್ಲಿ ಅತಿ ಹೆಚ್ಚು ಆನೆ ದಾಳಿ ಆಗ್ತಿರುವಂತದ್ದು. ನಾವು ಬೇರೆ ಬೇರೆ ರಾಜ್ಯಗಳಲ್ಲಾಗಿರ್ಬೋದು, ಹಾಸನ, ಮಡಿಕೇರಿ ಆ ಭಾಗದಲ್ಲಿ ಆನೆಗಳು ದಾಳಿಗಳು ನಿರಂತರವಾಗಿ ನಡೆದ ಗಮನಿಸ್ತೇವೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಕೂಡ ಈ ರೀತಿ ದಾಳಿಗಳು ನಿರಂತರವಾಗಿ ನಡೀತದೆ. ಆದರೆ ಆ ಏನು ನರಸಿಂಹರಾಜಪುರ ತಾಲೂಕಿನಲ್ಲಿ ಇತ್ತೀಚೆಗೆ ಹಿಂದೆಯೂ ಕೂಡ ಆನೆ ದಾಳಿ ಇತ್ತು ಅಂತಾರೆ. ಆದ್ರೆ ಮನುಷ್ಯನ ಜೀವಕ್ಕೆ ತೊಂದರೆ ಆಗ್ತಿರುವಂತದ್ದು ಅದು ಈ ವರ್ಷ ಕಳೆದೊಂದು ಎರಡೂವರೆ ಮೂರು ತಿಂಗಳಿನಲ್ಲಿ. ಆದರೆ ನರಸಿಂಹರಾಜಪುರ ತಾಲೂಕಿನಲ್ಲಿ ಈ ಪ್ರಮಾಣದ ಆನೆ ದಾಳಿಗೆ ಕಾರಣ ಏನು?
ಕಾರಣ ನಿಖರವಾಗಿ ಇಂಥದ್ದೇ ಕಾರಣ ಅಂತ ನಮಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅದು ಎಲ್ಲಿಂದನೋ ತಂದು ಬಿಡ್ತಿದಾರೋ ಜನ, ಹೆಂಗೆ ಯಾವ ತರ ಇಲ್ಲಿ ತೊಂದರೆ ಕೊಡ್ತೀನಿ ನಮ್ಗೆ. ಇದೇ ನಾವು ಇಲ್ಲಿ ಕೂತಿದ್ದೀವಿ I B ಅಲ್ಲಿ, ಇಲ್ಲಿಂದ ಕಿಲೋಮೀಟರ್ಗಳ ಹತ್ರದಲ್ಲೇ ಹದಿನೈದು ಆನೆಗಳ ಹಿಂಡಿದೆ ಅಂತ ಈಗ ನನ್ನ ಸ್ನೇಹಿತರೊಬ್ರು ಹೇಳಿದ್ರು.
ಎಸ್, ಮೊನ್ನೆ ಒಂದು ವಿಡಿಯೋ ಬಂದಿತ್ತು, ಇಪ್ಪತ್ತಕ್ಕೂ ಹೆಚ್ಚು ಆನೆಗಳು ಭದ್ರಾ ಬ್ಯಾಕ್ ವಾಟರ್ ನಲ್ಲಿ ನೀರು ಕುಡಿತಿದ್ದಂತ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು.
ಹೌದು, ಅದೆಲ್ಲ ಜನವಾಸ ಇರುವಂತ ಜನಗಳೇ. ಅಳಿದುಳಿದ ಭಾಗದಲ್ಲಿ ಜನಗಳು ಬದುಕನ್ನು ಕಟ್ಕೊಂಡಿದ್ದಾರೆ. ಮುಕ್ಕಾಲು ಜಾಗ ಮುಳುಗೋದ್ರು ಕೂಡ ಕುಷ್ಕಿ ಮುಳುದಿಲ್ಲ. ಅಲ್ಲಿ ಜನ ಇರೋ ಖಾತೆ ಜಮೀನೊಟ್ಟಿಗೆ ಇಲ್ಲಿ ಇದ್ದು ಅವರು ಬದುಕು ಕಟ್ಕೊಂಡಿದ್ದಾರೆ. ಅಲ್ಲೆಲ್ಲ ಆನೆಗಳು ಅವ್ರದೇ ಆನೆಗಳದೇ ಸಾಮ್ರಾಜ್ಯ ಆಗ್ತಾ ಇದೆ. ಒಂದು ಒಂದು ತಿಂಗಳಿಗಿಂತ ತಿಂಗಳಿಗೆ ಹೆಚ್ಚಾಗ್ತಾ ಇದೆ. ಒಂದು ಆ ಕಡೆಯಿಂದ ಬಂದ್ರು, ಮೂಡುಬಾಗಿಲ ಆ ಕಡೆಯಿಂದ ಬಂದಿದ್ ಆ ಅಧಿಕಾರಿಗಳು ಹೇಳೋದು, ಇಲ್ಲ ಮೂಡುಬಾಗಿಲಿಂದ ಬಂದಾಗ ನಾವು ಓಡಿಸಿದಾಗ ಈ ಕಡೆ ಬಂತು, ಅದು ಸ್ವಲ್ಪ ದಿವಸ ಇರುತ್ತೆ, ಹಾಗೆ ಹೀಗೆ ಅಂತಾರೆ ಉಡಾಫೆ ಮಾತಾಡ್ತಿದ್ದಾರೆ. ಅವರ ಬಗ್ಗೆ
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರಿ, ಅಧಿಕಾರಿಗಳಿಗೆ ಆ ಆನೆಗಳು ಹೌದು, ಪ್ರಾಣಿಗಳು ಬೆಳಿಬೇಕು, ಪ್ರಾಣಿ ಸಂತತಿ ಇರ್ಬೇಕಲ್ಲ, ಅಂದ್ರೆ ಮನುಷ್ಯನಿಗೆ ಬೆಲೆಯೇ ಇಲ್ವಾ ಹಾಗಾದ್ರೆ? ಅಂದ್ರೆ ಮನುಷ್ಯನ ಜೀವಕ್ಕೆ ಅಷ್ಟು, ಮನುಷ್ಯನ ಜೀವ ಅಂದ್ರೆ ಅಷ್ಟು ನೆಗ್ಲೆಕ್ಟ್ ಯಾಕೆ ಅಂತ
ಅದು ಗೊತ್ತಿಲ್ಲ. ಸರ್ಕಾರ ಏನ್ ಹೇಳುತ್ತು, ನಾನು ಹಿಂದೆ ಕೆ ಡಿ ಪಿ ಮೆಂಬರ್ ಆಗಿದ್ದಾಗ, ಕಾಂಗ್ರೆಸ್ ಪಕ್ಷದ ಕೆ ಡಿ ಪಿ ಮೆಂಬರ್ ಆಗಿದ್ದೆ. ಮೀಟಿಂಗ್ ಅಲ್ಲಿ ಆವತ್ತಿನ ನಮ್ಮ ಸಚೇತಕರಾಗಿದ್ದವರು ಜೀವರಾಜ್ ಅವರು ಅರಣ್ಯ ಅಧಿಕಾರಿಗಳನ್ನ ಭಾರಿ ತರಾಟೆ ತಗೊಳ್ತಿದ್ರು. ನನಗೆ ಆವತ್ತು ಅನುಭವ, ಯಾಕೆ ಈ ಮನುಷ್ಯ ಹಿಂಗೆ ಹೇಳ್ತಿದ್ದಾರೆ ಅಂತ ಸ್ವಲ್ಪ ಹಾಗಿದ್ದು ಹೌದು, ನಿಜ ನೋಡಿ ಇವತ್ತು ಅನುಭವ ಆಗ್ತಾ ಇದೆ. ಆವತ್ತು ಜೀವರಾಜು ಅರಣ್ಯಾಧಿಕಾರಿಗಳನ್ನ ತರಾಟೆ ತಗೊಂಡಿದ್ರಲ್ಲಿ ಸತ್ಯ ಇದೆ. ಅರಣ್ಯಾಧಿಕಾರಿಗಳು ಭಾರಿ ಉಡಾಫೆ ಮಾಡ್ತಿದ್ದಾರೆ, ಅವರು ಜನಗಳ ನೋವಿಗೆ ಸ್ಪಂದಿಸ್ತಾ ಇಲ್ಲ, ಅವರು ಅವರ ಜವಾಬ್ದಾರಿಯನ್ನ ಮೇಲ್ಮಟ್ಟಕ್ಕೆ ಇಲ್ಲಿ ಓ ಜಾಸ್ತಿ ಇದೆ ಅಂತ ತಿಳಿಸಬೇಕಾದ ಕಡೆ ಅವರು ತಿಳಿಸಿ ಪರಿಹಾರಕ್ಕೋಸ್ಕರ ಅವರು ಕ್ರಮ ತಗೊಳ್ತಿಲ್ಲ. ಸುಮ್ಮನೆ ನಮ್ ನಮ್ಮಲ್ಲಿರುವ ಇದನ್ನ ಸ್ವಲ್ಪ ವೈಷಮ್ಯದ ಮನೋಭಾವನ ದುರುಪಯೋಗ ಪಡ್ಕೊಂಡು ಅವರು ಸ್ವಲ್ಪ ದಿವಸ ಇದ್ದು ಅವರು ಆರಾಮಾಗಿ ಬದುಕೊಂಡು ಹೋಗ್ತಿರೋ ನೋಡ್ತಾರೆ ಹೊರತು.
ಅಂದ್ರೆ ಈ ಸಮಸ್ಯೆಗಳಿಗೆ ಅರಣ್ಯಾಧಿಕಾರಿಗಳ ಉಡಾಫೆತನ, ಅರಣ್ಯಾಧಿಕಾರಿಗಳ ಬೇಜವಾಬ್ದಾರಿತನವೇ ಕಾರಣ ಅಂತೀರಾ?
ಹೌದು, ಮೇಲ್ನೋಟಕ್ಕೆ ಅದೇ ಕಾಣ್ತಾ ಇದೆ. ಅರಣ್ಯ ಅಧಿಕಾರಿಗಳು ತಾನೇ ನೇರವಾಗಿ ಅವ್ರು ಬಂದ್ರೆ ಸರ್ಕಾರದ ಕ್ರಮ ತಗೊಂಡು ಅವ್ರಿಗೆ ಬೇಕಾದ ಫೋರ್ಸ್ ಅನ್ನು ಕರೆಸಿ ಅವನ್ನ ಓಡಿಸ್ಬೇಕಾದ ಜವಾಬ್ದಾರಿ ಸಾರ್ವಜನಿಕರಿಗೆ ಇರೋದಿಲ್ಲ. ಡಿಪಾರ್ಟ್ಮೆಂಟ್ನವರೇ ನೋಡ್ಕೋಬೇಕು. ನಾವು ಏನಾರು ಹೋಗಿ ಏನಾರು ಎಲ್ಲಾರು ಗುಂಡು ಹೊಡೆದೋ ಏನೋ ಪೆಟ್ಟಾದ್ರೂ ನಮ್ಮ ಮೇಲೆ ಕೇಸಾಗುತ್ತೆ. ನಮ್ಮ ತೋಟಕ್ಕೆ ಬಂದ್ರು ನಮ್ಮ ಜನಗಳು ಮುಂದೆ ಹೋಗ್ಲಿಕ್ಕೆ ಹೆದರ್ತಾ ಇದ್ದಾರೆ, ಯಾವ ತರ ಇದನ್ನ ಬಗೆಹರಿಸೋದು ಅಂತೇಳಿ. ಏನಾದ್ರೂ ಜನ ಸೇರಿಸಿದ್ರೆ ಅದಕ್ಕೆ ರಾಜಕೀಯ ಬಣ್ಣ ತರ್ತಾರೆ. ಹಾಗಾಗಿ ಇವತ್ತು ಇವತ್ತು ಕೂಡ ನಾವು ಇವತ್ತು ಶನಿವಾರ ದಿವಸ ಇದೆ, ನಮ್ಮ ಎನ್ ಆರ್ ಪುರದಲ್ಲಿ ಒಂದು ಸ್ವಲ್ಪ ಎಲ್ಲಾ ಪಕ್ಷಾತೀತವಾಗಿ ಜನ ಸೇರ್ಸೋಣ ಅಂದ್ರೆ ಈ ರಾಜಕೀಯ ಶಕ್ತಿಗಳು ಅದನ್ನ ಚದುರಿಸ್ತಾ ಇದ್ದಾರೆ. ಹಾಗಾಗಿ ಅಧಿಕಾರಿಗಳು ಆರಾಮಾಗಿದ್ದಾರೆ, ಆನೆಗಳು ಅವ್ರ ದಂಧೆ ನಡೆಸ್ತಾ ಇದೆ, ಜನಗಳ ಬದುಕು ಮಾತ್ರ ನಿಜಕ್ಕೂ ಆತಂಕದ ಪರಿಸ್ಥಿತಿಯಲ್ಲಿದೆ.
ಪ್ರಮುಖವಾಗಿ ಸೇವೆರವರೇ, ಈಗ ಎನ್ ಆರ್ ಪುರ ತಾಲೂಕಿನ ರೈತರು, ಕೃಷಿಕರು ಈಗ ತೋಟಗಳಿಗೆ, ಗದ್ದೆಗಳಿಗಾಗಿರ್ಬೋದು ಹೋಗಕ್ಕೆ ಭಯದ ವಾತಾವರಣದಲ್ಲಿರುವಂಥದ್ದು. ಅಂದ್ರೆ ಈ ಆನೆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಏನ್ ಕ್ರಮವನ್ನು ತೆಗೆದುಕೊಳ್ಬೇಕು?
ಈ ಭಾಗದ ಜನಪ್ರತಿನಿಧಿಗಳು ಅಥವಾ ಸರ್ಕಾರದವರು ಏನಾದ್ರೂ ಕ್ರಮ ತಗೊಂಡಿದ್ದ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಬರ್ತಾ ಇಲ್ಲ. ಅವರು ಸರಿಯಾದ, ಈಗ ನಾವು ಅದ್ರ ಬಗ್ಗೆ ಏನೇ ಹೇಳಿದ್ರು ರಾಜಕೀಯ ಬಣ್ಣ ಪಡಿಬಾರ್ದು, ನಾವದು ಅವರನ್ನ ಟೀಕೆ ಮಾಡುವುದಿಲ್ಲ. ಆದ್ರೆ ನಿಜವಾಗಿ ಹೇಳ್ತೀನಿ, ಸರ್ಕಾರ ಇದರಲ್ಲಿ ಎಡವಿದೆ, ಜನಪ್ರತಿನಿಧಿಗಳು ಎಡವಿದ್ದಾರೆ, ಜನಗಳ ಬದುಕಿಗೆ ನಿಜವಾದ ಬೆಲೆ ಕೊಡ್ತಾ ಇಲ್ಲ. ಉಡಾಫೆ ತರ ಸರ್ಕಾರ ದುಡ್ಡಿದೆ ಬಂದೊಂದು ಹತ್ತು ಹದಿನೈದು ಲಕ್ಷ ಬಿಸಾಕಿ ಹೋಗ್ತಾರೆ ಅಂದ್ರೆ ಆ ಮನುಷ್ಯನಿಗೆ, ಆ ಕುಟುಂಬದವರಿಗೆ ಯಾವ ರೀತಿಯ ನಾವು ಹಳ್ಳಿಯಲ್ಲಿ ಬದುಕೋರು. ರಾತ್ರಿ ಎರಡು ಗಂಟೆಗೆ ಮೂರು ಗಂಟೆಗೆಲ್ಲ ಟಾಪಿಂಗ್ ಮಾಡೋರು ಟಾಪಿಂಗ್ ಮಾಡ್ತಾರೆ. ಆ ಲೈಟ್ಗೆ ಇವರು ಈ ಆನೆಗಳು ತೊಂದರೆ ಕೊಡೋದು ಜಾಸ್ತಿ ಅಂತಾನೆ ಹೇಳ್ತಿದ್ದಾರೆ. ಹಂಗು ಹೆದರ್ಕೊಂಡು ಈಗ ಯಾರು ರಾತ್ರಿ ಟಾಪಿಂಗ್ ಮಾಡಕ್ ಹೋಗ್ತಾ ಇಲ್ಲ, ತೋಟಕ್ಕೆ ಜೆಟ್ ಚೇಂಜ್ ಮಾಡಕ್ ಹೋಗ್ತಾ ಇಲ್ಲ. ಸ್ವತಃ ನಾನೇ ಅನುಭವಿಸ್ತಾ ಇದ್ದೀನಿ. ಈ ಸಮಸ್ಯೆಗಳಿಗೆ ಯಾರು ಪರಿಹಾರ ಕಂಡುಕೊಡ್ಬೇಕು, ಅದ್ರ ಬಗ್ಗೆ ಒಂದು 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 ಅದನ್ನ ಗಂಭೀರವಾಗಿ ನಮ್ಮನ್ನ ಆಳುವ ಅರಸರು, ನಮ್ಮ ಜನಪ್ರತಿನಿಧಿಗಳು ಗಂಭೀರವಾಗಿ ತಗೊಂಡು ತಗ ತೆಗೆದುಕೊಂಡಿರೋ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ. ಅವ್ರು ತೆಗೆದುಕೊಂಡೇ ಇಲ್ಲ. ಸಾಮಾನ್ಯ ಹೆಂಗೋ ಆಕ್ಸಿಡೆಂಟ್ ಆಗಿ ಜನ ಸಾಯ್ತಾರೆ, ಅದಕ್ಕೇನಾದ್ರು ಪರಿಹಾರ ಇರುತ್ತೆ, ಆ ತರ ಕೊಟ್ಟು ಮುಗಿಸ್ಬಿಡ ಅನ್ನೋ ಅನ್ನೋ ತರ ಒಂದು ಕಾಣ್ತಾ ಇದೆ ಹೊರತು ನಿಜವಾದ ರೀತಿಯಲ್ಲಿ ಅವರು ಸ್ಪಂದಿಸ್ತಿಲ್ಲ.
ಸೇವರವರೇ, ಈಗ ಆನೆ ದಾಳಿ ಆಗಿರ್ಬೋದು, ಕಾಡು ಪ್ರಾಣಿಗಳಿಂದ ದಾಳಿಗೊಳಗಾಗಿ ಮನುಷ್ಯನಿಗೆ ತೊಂದರೆ ಆದ ಸಂದರ್ಭದಲ್ಲಿ, ಅವನ ಸಾವಾದ ಸಂದರ್ಭದಲ್ಲಿ ಹದಿನೈದು ಲಕ್ಷಗಳ ಪರಿಹಾರವನ್ನು ಕೊಡ್ತಾ ಇರುವಂತದ್ದು. ಈಗ ಒಂದ್ ಕಡೆ ಚರ್ಚೆ ನಡೀತಾ ಇದೆ, ಹದಿನೈದು ಲಕ್ಷ ಪರಿಹಾರ ಎಲ್ಲಕ್ಕೂ ಸಾಕಾಗಲ್ಲ, ಪರಿಹಾರ ಮಟ್ಟವನ್ನು ಕೂಡ ಹೆಚ್ಚಿಗೆ ಮಾಡಬೇಕು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಪರಿಹಾರ ಮಟ್ಟವನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನಾದ್ರೂ ಹೋರಾಟಗಳು ಮಾಡೋ ಸಾಧ್ಯತೆ ಇದೆಯಾ?
ಅದ್ರ ಬಗ್ಗೆನೂ ಚರ್ಚೆ ನಡೀತಾ ಇದೆ. ಈಗ ಹದಿನೈದು ಒಬ್ಬ ಕುಟುಂಬದ ಯಾರು ಆಕಸ್ಮಿಕವಾಗಿ ಆನೆ ದಾಳಿ ಸಿಗೋರು ಮನೆಯಿಂದ ಹೊರಗೆ ತೋಟಕ್ಕೆಲ್ಲ ಹೋಗೋರೆ, ಅವ್ರ ಕುಟುಂಬದ ಆ ಆಧಾರ ಸ್ತಂಭ ಆಗಿರ್ತಾರೆ ಜೆಟ್ ಚೇಂಜ್ ಮಾಡಕ್ಕೆ ತೋಟಕ್ಕೆಲ್ಲ. ಆಗ ಆ ತರ ಹೋಗೋರೆ ಆಗ ಇದರಲ್ಲಿ ಅನಾಹುತ ಸಿಕ್ಬೀಳೋದು. ಅವ್ರು ಹೋದ ಕೂಡಲೇ ಆ ಕುಟುಂಬಕ್ಕೆ ಹತ್ತು ಹದಿನೈದು ಲಕ್ಷ ಸಿಕ್ಕಿದ ಕೂಡಲೇ ಏನು ಪರಿಹಾರ ಸಾಕಾಗಲ್ಲ. ಆದ್ರೆ ಏನು ಯಾವ ತರದಲ್ಲಿ ಅದನ್ನ ಪರಿಹಾರ ಹೆಚ್ಚಿಸೋದು ಮಾತ್ರ ಅಲ್ಲ, ಶಾಶ್ವತವಾಗಿ ಇದನ್ನ ಕಡಿವಾಣ ಹಾಕ್ಲಿಕ್ಕೆ ವೈಜ್ಞಾನಿಕ ಯಾವ ಕ್ರಮ ಏನಿದೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇಲ್ಲ. ಭೌಗೋಳಿಕವಾಗಿ ಸಾಂದರ್ಭಿಕ ಏನು ಅದರಲ್ಲಿ ಇರೋ ಅದರಲ್ಲಿ ಎಲ್ಲಿ ಟ್ರೆಂಚ್ ಹೊಡೆಯೋದು, ಕೆಲವು ಕೆಲವು ಆ ಗಲಾಟೆ ಆಗದಂಗೆ ದಾಳಿ ಆನೆಗಳು ಬರದಂಗೆ ನೋಡುವ ಒಂದು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಚರ್ಚೆ ಕೂಡ ನಡೀತಾ ಇಲ್ಲ.
ಆ ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ ತೋಟ, ಗದ್ದೆ, ಅದು ಅಡಿಕೆ ತೋಟ ಆಗಿರ್ಬೋದು, ರಬ್ಬರ್ ತೋಟ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಈ ರೀತಿಯಾಗಿ ಹೆಚ್ಚಿನದಾಗಿ ಬಾಳೆ, ಈ ರೀತಿಯಾಗಿ ಹೆಚ್ಚು ಕೃಷಿಯನ್ನು ನಂಬಿಕೊಂಡು ಜೀವನವನ್ನು ಮಾಡ್ತಿರುವಂತ ರೈತರುಗಳೇ ಹೆಚ್ಚಿರುವಂಥದ್ದು. ಆ ರೈತರು ಈಗ ಯಾವ ಒಂದು ಆತಂಕ, ಎಷ್ಟು ಒಂದು ಆತಂಕದಲ್ಲಿದ್ದಾರೆ?
ನಿಜವಾಗಿಯೂ ನಿಜ ಆತಂಕದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಯಾವ ಮಟ್ಟದಲ್ಲಿ ನಾವು ಬಂಡವಾಳ ಹಾಕೋದು, ಹಾಕಿದ ಬಂಡವಾಳನ ತೆಗೆಯೋದು ಹೆಂಗೆ, ನಮ್ಮ ಕೃಷಿಯನ್ನ ಆನೆ ಎಲ್ಲ ಅಡಿಕೆ ಸಸಿ ತೋಟಕ್ಕೆ ಬಂದಾಗ ಎಷ್ಟು ಹಾಳಾಗುತ್ತೆ ಅನ್ನೋದು ನಮಗೆ ಬಂದ ಮೇಲೆ ಗೊತ್ತಾಗೋದು. ಅಥವಾ ಗದ್ದೆ ಆಗಿರ್ಲಿ, ಆನೆ ಹಿಂಡಿ ಇಪ್ಪತ್ತು ಆನೆ ಒಂದ್ ಸಾಲಾಗಿ ಹೋಗ್ಬಿಟ್ರೆ ಒಂದು ಹತ್ತಿಪ್ಪತ್ತು ಎಕರೆ ಕೂಡ ಅದಕ್ಕಿಂತ ಜಾಸ್ತಿ ಹಾಳಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಭಾರಿ ನಾವು ಏನ್ ಲೆಕ್ಕ ಹಾಕ್ತೀವೋ ಅದಕ್ಕಿಂತ ಜಾಸ್ತಿ ಏನೇ ಬೆಳೀಲಿ, ಅದು ಬಾಳೆ ಬೆಳೆಯೋರು, ಅಡಿಕೆ ಬೆಳೆಯೋರು, ಸುವರ್ಣಗಡ್ಡೆ ಹಾಕೋರು ಅಥವಾ ಗದ್ದೆ ಬೆಳೆಯೋರು, ಯಾವುದೇ ಕೂಡ ಆನೆ ಗಲಾಟಿ ಆಗಿ ಒಂದು ಒಂದು ಮರೀಚಿಕೆಯಾಗಿ ಅದರ ವಿರುದ್ಧ ಹೇಗೆ ಅನ್ನೋದು ಜನಗಳಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಒಂದು ಒಂದು ದಿವಸ ಬಂದಿದ್ದಕ್ಕೆ ಎರಡು ಮೂರು ಎಕರೆ ಬಾಳೆ ಒಟ್ಟಿಗೆ ಆ, ಸರ್ವನಾಶ ಮಾಡ್ಕೊಂಡು ಹೋದ್ವಂತೆ. ಇನ್ನೂರು ಮುನ್ನೂರು ಅಡಿಕೆ ಮರ ಎಲ್ಲ ಹಾಳು ಮಾಡೋದು, ತುಳಿದು ಹಾಕೋದು.
ಈಗ ನೀವು ಹೇಳಿದ್ರಿ, ಒಂದು ಕಡೆಯಲ್ಲಿ ಮನುಷ್ಯನ ಜೀವ ಹೋಗ್ತಾ ಇರುವಂಥದ್ದು ಆನೆ ದಾಳಿಯಿಂದಾಗಿ ನಿರಂತರವಾಗಿ ಮನುಷ್ಯ ಸಂಕಷ್ಟ ತಿರುಗ್ತಾ ಇದ್ದಾನೆ. ಇನ್ನೊಂದು ಕಡೆ ಮನುಷ್ಯನ ಜೀವನಕ್ಕೆ ಆಧಾರವಾಗಿರುವಂತಹ ಕೃಷಿ ಬೆಳೆಗಳೇನೋ ಹಾಳಾಗ್ತಾ ಇರುವಂಥದ್ದು, ಅದನ್ನು ಅಡಿಕೆ ತೋಟ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಬೇರೆ ಬೇರೆ ಫಸಲುಗಳು ಕೂಡ ಆನೆ ದಾಳಿಯಿಂದ ಹಾನಿಯಾಗ್ತಿರುವಂಥದ್ದು.
ಹೌದು ಹೌದು.
ಹಾಗಾದ್ರೆ ಮನುಷ್ಯ ಬದುಕೋದು ಹೇಗೆ?
ಅದ್ರ ಬಗ್ಗೆ ಅರಸರು ಅಥವಾ ನಮ್ಮ ಕಾನೂನು ರೂಪಿಸೋರು ಜಾಗೃತೆಗೊಳ್ಬೇಕೀಗ. ಈ ಜನಗಳು ಕೂಡ ಜಾಗೃತರಾಗ್ಬೇಕು. ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕಲ್ಲ. ನಾವು ಎಷ್ಟು ಮನುಷ್ಯನ ಬದುಕು ಏನೇನೋ ಸಮಸ್ಯೆಗಳ ವಿರುದ್ಧ ಈಜಾಡಿಯೇ ಬಂದಿರೋದು. ಈ ಸಮಸ್ಯೆ ಹೊಸ್ತು, ಇತ್ತೀಚೆಗೆ ದ್ವಿಗುಣ ಆಗ್ತಾ ಇದೆ ಭಾರಿ ವೇಗದಲ್ಲಿ ಸಮಸ್ಯೆ. ಒಬ್ಬ ಶೀತೂರಲ್ಲಿ ಪಾಪ ಒಂದು ಹೋದ್ ಕೂಡಲೇ ಜನ ಆತಂಕ ಶುರುವಾಗಿದ್ದು, ಒಬ್ಬರು ತೀರ್ಕೊಂಡ್ ಕೂಡಲೇ. ಇದೀಗ ಮೂರು ಜನ ಹೋದ್ರು. ನಿನ ನೋಡಿದ್ರೆ ಊರಿನ ಸುತ್ತಮುತ್ತಲ ಆನೆ ಹಿಂಡು ಬಂದು ಇತ್ಕೊಂಡ್ರೆ ಈ ಜನಗಳು ನೆಮ್ಮದಿಯಾಗಿ ಹೊರಗೆ ಹೋಗೋದು ಹೆಂಗೆ?
ಅಂದ್ರೆ ಈಗ ಇನ್ನೆಷ್ಟು ಬಲಿ ಬೇಕು ಅಂತ ಹಾಗಾದ್ರೆ ಈಗ ಮೂರು ಬಲಿ ಆಗಿರುವಂತದ್ದು, ಮೂರು ಜನ ಈಗ ಪ್ರಾಣವನ್ನು ಬಿಟ್ಟಿರುವಂತದ್ದು ಆನೆ ದಾಳಿಯಿಂದಾಗಿ.
ಅದು ಎಷ್ಟು
ಅಂದ್ರೆ ಇನ್ನೆಷ್ಟು ಜನರ ಪ್ರಾಣ ಬೇಕು ಅಂತ ಅಂದ್ರೆ ಇನ್ನೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇರು ಇಲ್ಲದೆ ಇರೋದು ಇದು ಒಂದು ರೀತಿಯಲ್ಲಿ ಆತಂಕದ ವಾತಾವರಣ ಸೃಷ್ಟಿ ಮಾಡಿಲ್ವಾ?
ಆತಂಕದ ವಾತಾವರಣನೇ. ಮತ್ತೆ ನರಸಿಂಹರಾಜಪುರದಲ್ಲಿ ಇದು ಒಂದು ರಾಜಕೀಯವಾಗಿ ಒಂಥರ ಸುವರ್ಣ ಕಾಲ. ನರಸಿಂಹರಾಜಪುರ ತಾಲೂಕಿಗೆ ಮೂರು ಕ್ಯಾಬಿನೆಟ್ ದರ್ಜೆಯ ಲೀಡರ್ಗಳು ನೇಕಾರರಿದ್ದಾರೆ, ನೇತಾರರಿದ್ದಾರೆ. ಅದು ಡಾಕ್ಟರ್ ಅಂಶುಮಂತ್ ಇರ್ಬೋದು, ಟಿ ಡಿ ರಾಜೇಗೌಡರು ಇರ್ಬೋದು, ಶ್ರೀನಿವಾಸ್ ಅವರು, ಮೂರು ಜನನು ವೈಯಕ್ತಿಕವಾಗಿ ಒಳ್ಳೆ ಒಳ್ಳೆಯವರೇ. ಅದಕ್ಕಿಂತ ನಮ್ಮ Kota Srinivas Poojary B J M P ಇದ್ದಾರೆ, ಡಿ ಎನ್ ಜೀವರಾಜು ಮಾಜಿ ಜೀವರಾಜ್ ನಮ್ಮ ಎಂ ಎಲ್ ಎ ಇದ್ದಾರೆ, ಮಂತ್ರಿಗಳು ಇದ್ದಾರೆ. ಇವರು ಐದು ಜನ ಸೇರ್ಕೊಂಡು ರಾಜಕೀಯ ಹೊರತುಪಡಿಸಿ ಈ ಜನಗಳ ಸಮಸ್ಯೆ ವಿರುದ್ಧ ಒಂದು ಸಲ ನಮ್ಮ ಜೆ ಡಿ ಎಸ್ ಪಕ್ಷದ ಸುಧಾಕರ್ ಶೆಟ್ರು ಎಲ್ಲ ಜನಗಳಿಗೆ ಕಾಳಜಿ ಇರೋರೆ. ಈ ಜನ ಸಾಮಾನ್ಯ ಜನ ಕನಸು ಕಾಣ್ತಾ ಇದ್ದಾರೆ ಇವತ್ತು ರಾಜಕೀಯ. ಯಾಕೆಂದ್ರೆ ಒಂದು ಸಂಘಟನೆ ಮಾಡೋತ್ತಿಗೆ ಯಾವ ತರ ಈಗ ನಾವು ಮುಂದೆ ಬಂದ್ರೆ ಆಡಳಿತ ಪಕ್ಷದಲ್ಲಿ ಇರೋರು ಈಗ ನಮಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಅವರು ಪ್ರತಿಭಟನೆ ಮಾಡಕ್ ಬಿಡ್ತಾ ಇಲ್ಲ, ಜನಗಳ ಧ್ವನಿ ಎತ್ತಕ್ ಬಿಡ್ತಾ ಇಲ್ಲ. ಇದೆಲ್ಲ ಹೊರತುಪಡಿಸಿ ನಾನು ತಮ್ಮ ಮೂಲಕ ಒಂದು ಕೋರಿಕೆ ಹೇಳ್ತಿರೋದು, ಈಗ ಇಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಎಂ ಪಿ ಇದ್ದಾರೆ, ಟಿ ಡಿ ರಾಜೇಗೌಡರು ಇದ್ದಾರೆ, ಅಂಶುಮಂತ್ ಡಾಕ್ಟರ್ ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ನಮ್ ಸುಧಾಕರ್ ಶೆಟ್ಟರ್ ಇದ್ದಾರೆ, ಡಿ ಎನ್ ಜೀವರಾಜ್ ಇದ್ದಾರೆ. ಇವರು ಆರು ಜನ ಕುಳಿತುಕೊಂಡು ಇದ್ರ ಬಗ್ಗೆ ಹೇಗೆ ಇಡೀ ಈ ಕ್ಷೇತ್ರ ನರಸಿಂಹರಾಜಪುರ ತಾಲೂಕು ಈ ಕಾಡಾನೆಗಳ ಸಮಸ್ಯೆಗಳ ವಿರುದ್ಧ ಇದಕ್ಕೆ ಪರಿಹಾರ ಯಾವ ತರ, ಎಲ್ಲ ಭಾರಿ ಬುದ್ಧಿವಂತರಿದ್ದಾರೆ ದೇವರ ದಯೆಯಿಂದ, ಆರು ಜನನೂ ಕೂಡ ಒಳ್ಳೆಯವರೇ ಇದ್ದಾರೆ. ಈ ಆರು ಜನ ಈ ಸಮಸ್ಯೆಗಳ ವಿರುದ್ಧ ಏನಾದ್ರೂ ಹೋರಾಟ ಒಗ್ಗಟ್ಟಾಗಿದ್ರೆ ಮಾತ್ರ ಪರಿಹಾರ ಆಗ್ಬೋದೇ ಹೊರತು ನಾವು ಸಾಮಾನ್ಯ ನೊಂದ ರೈತರೆಲ್ಲ ಸೇರ್ಕೊಂಡ್ಬಿಟ್ರೆ ಅದಕ್ಕೊಂದು ಬಣ್ಣ ಹಚ್ಚಿಬಿಡ್ತಾರೆ, ಬಹಳ ಕಷ್ಟ, ರಾಜಕೀಯದ ಬಣ್ಣ ಹಚ್ಚಿಬಿಡ್ತಾರೆ.
ಅದಕ್ಕೆ ರಾಜಕೀಯದ ಬಣ್ಣ ಹಚ್ಚುವಂತ.
ಆಗ ಆ ತರ ಮಾಡಿಟ್ಟಿದ್ದಾರೆ. ಅಧಿಕಾರಿಗಳು ಅದರ ದುರುಪಯೋಗ ಪಡ್ಕೊಳ್ತಿದ್ದಾರೆ. ನಮ್ ನಮ್ಮಲ್ಲಿ ಜಗಳ ಮಾಡಿಸೋದು ಬಾಳಿ ಬಹಳ ಸುಲಭ ಆಗ್ಬಿಟ್ಟಿದೆ ಅಧಿಕಾರಿಗಳು.
ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇರುವಂತದ್ದು, ಈ ಭಾಗದ ಚುನಾಯಿತ ಜನಪ್ರತಿನಿಧಿಗಳು, ಅದು ಶಾಸಕರಾಗಿರ್ಬೋದು, ಅವರ ಕೆಳಗಿನವರಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಅವರು ಅರಣ್ಯಾಧಿಕಾರಿಗಳ ಮೇಲೆ ಸರಿಯಾದ ರೀತಿಯಲ್ಲಿ ಹಿಡಿತಾ ಇಲ್ಲದ ಇಲ್ಲದೆ ಇರುವಂತದ್ದು ಇದೇ ಎಲ್ಲೊಂದ್ ಕಡೆ ಕಾರಣವಾಗ್ತದೆ ಚರ್ಚೆ. ಅಂದ್ರೆ ಅರಣ್ಯಾಧಿಕಾರಿಗಳು ಚುನಾಯಿತ ಜನಪ್ರತಿನಿಧಿಗಳ ಮಾತು ಕೇಳ್ತಾ ಇಲ್ಲ, ಹಾಗಾಗಿ ಈ ರೀತಿಯಾಗಿ ಪ್ರಾಣಿಗಳ ಉಪಟಳ ಕೂಡ ಹೆಚ್ಚಳವಾಗ್ತಾ ಇದೆ ಅನ್ನೋ ಮಾತಿದೆಯಲ್ಲ.
ಅದು ಸತ್ಯ ಕೂಡ. ನನಗೆ ಕಾಂಗ್ರೆಸ್ ಮಿತ್ ಅಧಿಕಾರದಲ್ಲಿರುವ, ನಾನು ಮೂಲತಃ ಕಾಂಗ್ರೆಸ್ನಲ್ಲಿದ್ದೆ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನಾವು ಯಾರ ಹತ್ರ ಹೇಳೋದು, ಅವ್ರ ಮಾತು ಇಲ್ಲಿ ನಡೆಯೋದಿಲ್ಲ. ಇಲ್ಲಿ ಬಣ ಬಂದಾಗ ಭಾರಿ ಸಂಕಷ್ಟ, ಭಾರಿ ಸಮಸ್ಯೆ ಇದೆ ಜನಗಳಿಗೆ.
ಬಣಗಳ ಬಡಿದಾಟದಲ್ಲಿ ಬಣಗಳ ಬಡಿದಾಟದಲ್ಲಿ ಕೃಷಿಕರು, ರೈತರು ಬಲಿಯಾಗ್ತಾ ಇದ್ದಾರೆ.
ಬಣ ಬಡಿದಾಟದಲ್ಲಿ ಬಲಿ ಆಗ್ತಾ ಇದ್ದಾರೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡ ಆಯ್ತು ಅಂತ ಹೇಳ್ದಂಗೆ ಇವರ ಬಣ ಬಡಿದಾಟದಿಂದ ಅಧಿಕಾರಿಗಳು ಸೇಫ್ ಆಗಿದ್ದಾರೆ. ಏನೇ ಸಮಸ್ಯೆ ಆದ್ರೂ ಅವರ ವಿರುದ್ಧ ಯಾರು ತಿರುಗ್ತಾ ಇಲ್ಲ. ಇಲ್ಲಿ ಪಾಪ ಜನಗಳು ನಿರ್ಗತಿಕರಾಗಿದ್ದಾರೆ.
ಸೇವೆರವರೇ, ಕೊನೆಯದಾಗಿ ಆನೆ ದಾಳಿಗೆ ಒಳಗಾಗಿರುವಂತಹ ಕುಟುಂಬಗಳಿಗಾಗಿರ್ಬೋದು, ಆನೆ ದಾಳಿಯಿಂದ ನಿರಂತರವಾಗಿ ತೊಂದರೆ ಅನುಭವಿಸುತ್ತಿರುವಂತಹ ಕೃಷಿಕ ಸಮುದಾಯಕ್ಕೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಅವರಿಗೆ ಆಗಿದ್ದಾಯ್ತು, ಅವ್ರ ಕುಟುಂಬದವರಿಗೆ ಆ ಶಕ್ತಿ, ನೋವನ್ನ ಭರಿಸುವ ಶಕ್ತಿ ಕೊಡ್ಲಿ. ಜೊತೆಗೆ ಇದು ಒಂದು ಒಂದು ದುರಂತನ ನಮ್ಮ ನರಸಿಂಹರಾಜಪುರ ತಾಲೂಕಿಗೆ ಭವಿಷ್ಯಕ್ಕೆ ಮುಂದೆ ಈ ತರ ಆಗದಂಗೆ ಒಂದು ಕ್ರಮ ತಗೊಳ್ಲಿಕ್ಕಿರೋ ಒಂದು ಪ್ರಚೋದನೆ ಸಿಕ್ಕಿ ಮುಂದೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಮುಂದಿನ ತಲೆಮಾರಲ್ಲಿ ಈ ಆನೆ ಗಲಾಟೆ ಸ್ವಲ್ಪ ಕಡಿವಾಣ ಆಗ್ಬೇಕು ಅಂತ ಒಂದು ಒಳ್ಳೆ ವಾತಾವರಣ ಬರ್ಲಿ. ಅದಕ್ಕೋಸ್ಕರ ಅವರ ಅವರು ಅವರು ತಾಳ್ಮೆಯಿಂದ ಧೈರ್ಯವಾಗಿ, ನೋವಾದ್ರೂ ಕೂಡ ಧೈರ್ಯವಾಗಿರ್ಲಿ, ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಅವರೊಟ್ಟಿಗೆ ನಾವೆಲ್ಲ ಸೇರ್ಕೊಂಡು ಈ ರಾಜಕಾರಣಿಗಳಿಗೆ ಅಥವಾ ಚುನಾಯಿತ ಪ್ರತಿನಿಧಿಗಳು ಒಗ್ಗಟ್ಟಾಗಿ ಇದರ ಬಗ್ಗೆ ಒಂದು ಸವಿಸ್ತಾರವಾದ ಚ ಒಂದು ಚರ್ಚೆ ನಡೆಸಿ ಕಾನೂನು ರೂಪಿಸಿ ನಮಗೆ ರಕ್ಷಣೆ ಕೊಡಬೇಕು ಅಂತ ಕೇಳೋದ್ರ ಜೊತೆಗೆ ಅವರ ಅವರಿಗೆ ಆಗಿದ್ದ ನೋವಿಗೆ ಶಕ್ತಿ ಕೊಡ್ ತುಂಬಲಿಕ್ಕೆ ಆ ದೇವ್ ಭಗವಂತನಲ್ಲಿ ಬೇಡ್ಕೋಬೇಕು. ಅವರಿಗೆ ಆ ಭಾರಿ ಅನ್ಯಾಯ, ಮೂರು ಜನ ತೀರೋದ್ರೆ ಆ ಕುಟುಂಬದ ಆಧಾರಸ್ಥರಾಗಿರ್ತಾರೆ, ಆ ಕುಟುಂಬದವರು ಏನೇನು ನೋವು ಅನುಭವಿಸ್ತಿದ್ದಾರೆ ಅನು ಅವರಿಗೆ ಮಾತ್ರ ಗೊತ್ತು. ಆ ಈ ಸಮಯದಲ್ಲಿ ಮತ್ತೇನು ನಮ್ಗೆ ಹೇಳಲಿಕ್ಕಾಗಲ್ಲ. ಅದು ಒಂದು ಎನ್ ಆರ್ ಪುರಕ್ಕೆ ಮುಂದಿನ ನಮ್ಮ ಜನಪ್ರತಿನಿಧಿಗಳಿಗೆ ಮುಂದೆ ಈ ತರ ಆಗದೆ ತಡೀಲಿಕ್ಕೊಂದು ಒಂದು ಒಂದು ಹುಮ್ಮಸ್ಸು ಬರಲಿ ಅಂತ ಕೇಳ್ತಾ ಇದ್ದೀವಿ.
ಸೇವರವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಆನೆ ದಾಳಿಯಿಂದಾಗಿ ರೈತರು ಕೃಷಿಕರು ಯಾವ ರೀತಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಈ ಭಾಗದ ಚುನಾಯಿತ ಜನಪ್ರತಿನಿಧಿಗಳು ವೈಫಲ್ಯ ಆಗಿರ್ಬೋದು, ಸರ್ಕಾರದ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ಳಬೇಕು, ಹಾಗೆ ಆನೆ ದಾಳಿಯಿಂದ ಹೇಗೆ ಮನುಷ್ಯ ಹಾಗೂ ಅವರು ಬೆಳೆದಂತಹ ಏನು ಬೆಳೆಯನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಕೂಡ ಈ ಮಾಧ್ಯಮ ಧರ್ಮ ಇದು, ಜನಗಳಿಗೆ ಕಷ್ಟ ಆದಾಗ ಮಾಧ್ಯಮದವರು ಜನಗಳೊಟ್ಟಿಗೆ ನಿಲ್ಬೇಕು. ಮಾಧ್ಯಮದಕ್ಕೆ ಆ ಆ ಒಂದು ಇದು ಇದೆ, ಆ ಪವರ್ ಇದೆ, ಅದನ್ನ ನೀವು ಒಳ್ಳೆ ರೀತಿಯಲ್ಲಿ ಬಳಸ್ತಿದ್ದೀರಾ. ನಿಮಗೂ ಕೂಡ ಈ ಸಮಸ್ಯೆಗಳ ವಿರುದ್ಧ ಹೋರಾಡ್ಲಿಕ್ಕೆ ಇನ್ನು ಆ ಸರ್ಕಾರದ ಗಮನಕ್ಕೆ ತರಲಿಕ್ಕೆ, ಮಾಧ್ಯಮದ ಮೂಲಕ ಸರ್ಕಾರ ಗಮನ ತರಲಿಕ್ಕೆ ನೀವು ಒಂದು ಕಾರಣರಾಗಿದ್ದೀರಿ. ನಿಮಗೂ ಕೂಡ ನರಸಿಂಹರಾಜಪುರ ಜನತೆ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕ್ಷೇತ್ರ ಜೆಡಿಎಸ್ನ ಅಲ್ಪಸಂಖ್ಯಾತ ಘಟಕದ ಕಾರ್ಯಾಧ್ಯಕ್ಷರು, ಕೃಷಿಕರು, ರೈತರು ಆಗಿರುವಂತಹ ಶ್ರೀಯುತ ಸೇವಿಯರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.